ಮನುಷ್ಯಂಗೆ ಬಾಲ್ಯ ಎರಡು ಸಲ ಬರುತ್ತೆ. ಒಂದು ನಾವು ಹುಟ್ಟಿದಾಗ, ಇನ್ನೊಂದು ಮುಪ್ಪಾದಾಗ. ನಾವು ಹುಟ್ಟಿದಾಗ ನಮ್ಮ ತಂದೆ ತಾಯಿ ನಮ್ಮನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡ್ತಾರೆ. ನಾವು ದೊಡ್ಡವರಾಗ್ತಿದ್ದಾಗೆ ಅವ್ರು ಮುಪ್ಪಾಗ್ತಾ ಮಕ್ಕಳ ತರ ಆಗ್ತಾರೆ. ಆಗ ದೊಡ್ಡವರಾದಂತ ನಾವು ಮಕ್ಕಳಂತ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಈ ವರನ ನಾವು ದರಿದ್ರ, ಅಸಹ್ಯ, ಕರ್ಮ, ಹಿಂಸೆ, ಶಾಪ ಅಂತ ಅನ್ಕೊಂಡ್ರೆ ಯಾವ ದೇವರು ನಮ್ಮನ್ನ ಕ್ಷಮಿಸೋಲ್ಲ, ಒಳ್ಳೇದು ಮಾಡೋಲ್ಲ. ಇದು ಆ ದೇವರು ತಂದೆ ತಾಯಿ ಋಣನ ನಾವಿರೋವಾಗ್ಲೇ ತೀರ್ಸ್ಕೊಳಕ್ಕೆ ಕೊಟ್ಟಂತ ದೊಡ್ಡ ವರ.
ನನ್ನ ಹಡೆದಳು, ಹಾಲು ಎರೆದಳು, ನನ್ನ ಪ್ರಾಣಕ್ಕೆ ಇವಳೇ ಉಸಿರಮ್ಮ. ಪ್ರತಿ ಕ್ಷಣದಲ್ಲೂ ನನ್ನ ಕಾದಿಹಳು, ನನ್ನ ಧೈರ್ಯದ ಹೆಸರೇ ನನ್ನಮ್ಮ. ತಾಯಿ ತಾಯಿ ತಾಯಿ.